ಹಾಯ್, ನಾನು ಅನಿಲ್ ಮಾತಾಡ್ತಾ ಇದ್ದೀನಿ. ಕುಶಾಲನಗರದಲ್ಲಿ ಜಾತ್ರೆ ಸ್ಟಾರ್ಟ್ ಆಗಿ ಇವತ್ತಿಗೆ ಒಂದು ಹತ್ತು ದಿನನೇ ಕಳೀತು. ಬಟ್ ನಾವು ಹೋಗೋಕೆ ಆಗಿರಲಿಲ್ಲ. ತುಂಬ ದಿನಗಳಿಂದ ಹೋಗ್ಬೇಕು ಅನ್ಕೊಂಡಿದ್ದೆ, ಬ್ಯುಸಿ ಇರೋದ್ರಿಂದ ಹೋಗೋಕ್ಕಾಗಿರಲಿಲ್ಲ. ಸೊ ಒಳಗಡೆ ಹೋಗ್ತಾ ಇದ್ದಂಗೆ ಇಷ್ಟು ವರ್ಷಕ್ಕಿಂತ ಈ ವರ್ಷ ಇಂದು ತುಂಬಾ ಗ್ರ್ಯಾಂಡಾಗಿ ಆರ್ಗನೈಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಾನು ನನ್ನ ಮಗಳನ್ನ ಕರ್ಕೊಂಡು ಹೋದ ತಕ್ಷಣ ನನ್ನ ಮಗಳಿಗೆ ಯಾವುದೋ ಬೇರೆ ಲೋಕಕ್ಕೆ ಬಂದಂಗೆ ಫೀಲ್ ಆಗಿ ಫೀಲ್ ಮಾಡ್ತಾ ಇದ್ಲು ಅವಳನ್ನ. ಎಂಟು ಆದಂಗೆ ಸ್ಟಾರ್ಟ್ ಆಯ್ತು ನೋಡಿ, ಎಲ್ಲ ಸ್ಟಾಲ್ಗಳಿದೆ. ಮಕ್ಳಿಗೆ ಬೇಕಾಗಿದ್ದು, ಲೇಡೀಸ್ಗೆ ಬೇಕಾಗಿದ್ದು ಎಲ್ಲ ಸ್ಟಾಲ್ಗಳಿದೆ. ನನ್ನ ಹೆಂಡತಿ ಶಾಪಿಂಗ್ ಸ್ಟಾರ್ಟ್ ಮಾಡೇ ಬಿಟ್ಲು. ನಾನು ಏನಪ್ಪ ಮಾಡೋಣ ಅನ್ಕೊಂಡಿದ್ದೆ ಟೈಮ್ ಪಾಸ್ ಮಾಡೋಕ್ಕೆ, ಅದೇ ಅದೇ ಟೈಮ್ ಸಿಕ್ಕಿದೆ ಇವರು. ಇವ್ರು ಯಾರು ಅಂತ ನಿಮಗೆ ನೋಡಿರ್ಬೇಕು. ಅವರೆಲ್ಲ ಕಂಟೆಂಟ್ ಸ್ಟಾರ್ಟ್ ಮಾಡಿದ್ರು. ಕುಶಾಲನಗರದಲ್ಲಿ ಕಂಟೆಂಟ್ ಕ್ರಿಯೇಟರ್ಸ್ ನೋಡಿರ್ತೀರಾ. ನಾನು ಇವ್ರ ಜೊತೆ ಕಂಟೆಂಟ್ ಜಾಸ್ತಿ ಮಾಡ್ತಾ ಇರ್ತೀನಿ.
ಏನಂತ ಗೊತ್ತಿಲ್ಲ, ಬರೀ ತಿನ್ನೋದಷ್ಟೇ.
ಮಾಡಪ್ಪ, ಒಂದು ಒಳ್ಳೆ ತಗೊಳ್ಳೋದಿಲ್ಲ ಜಾತ್ರೆಗೆ ಬಂದು, ಚಿಕ್ಕ ಮಕ್ಕಳು ತಿನ್ನೋದೇ ತಗೊಳ್ಳೋದಿಲ್ಲ. ಇವ್ರು ನಮ್ಮ ಜೊತೆ ಜಾಯ್ನ್ ಆದ್ರು. ಹಂಗೆ ಮಸಾಲೆ ಪುರಿ ತಿನ್ನೋಣ ಅಂತ ಹೋದ್ವಿ. ಮಸಾಲೆ ಪುರಿ ತಿನ್ಕೊಂಡು ಕೂತಿದ್ವಿ. ಬಟ್ ಕ್ರೌಡ್ ಜಾಸ್ತಿ ಜಾಸ್ತಿ ಕೂರಕ್ಕಾಗ್ಲಿಲ್ಲ. ಹಂಗೆ ಗ್ಯಾಪಲ್ಲಿ ನೋಡಿದ್ರೆ ನಾಯಿ ಸಿಕ್ಬಿಡ್ತು. ಬಟ್ ಈ ನಾಯಿ ಮರಿ ಅಂದ್ರೆ ಭಾರಿ ಇಷ್ಟ. ಇಲ್ಲ ಎಲ್ಲೋದ್ರೂ ನಾಯಿ ಇಟ್ಕೊಂಡು ಆಟ ಆಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಯಾಕೋ ಇದು ನೋಡಕ್ ನಿಮ್ ತರನೇ ಇದೆ ಅಂತ ಕಾಲು ಎಳಿತಾ ಇದ್ದೆ.
ನಾನೇನಯ್ಯ ತಪ್ಪು ಮಾಡ್ದೆ?
ಗ್ಯಾಪಲ್ಲಿ ನೋಡ್ತೀನಿ, ನಾನು ಹೆಂಡತಿ ಅಲ್ಲೇ ಹೋಗಿ ಶಾಪಿಂಗ್ ಸ್ಟಾರ್ಟ್ ಮಾಡ್ಬಿಟ್ಟವಳೆ ಮತ್ತೆ. ಅಯ್ಯೋ ದೇವ್ರೆ, ಇನ್ ಯಾವಾಗಪ್ಪ ಬರೋದು ಅನ್ಕೊಂಡು ಕಾಯ್ತಾ ಇದ್ದೆ. ಸದ್ಯ ಬೇಗ ಮುಗಿಸ್ಕೊಂಡು ಅಲ್ಲಿಂದ ಬಂದ್ಲು. ಮತ್ತೇನಾರು ತಿನ್ನೋಣ ಅಂತ ಅನ್ಕೊಂತಾ ಇದ್ದೆ. ತಿನ್ನೋಣ ಅಂತ ಅನ್ಕೊಂಡು ಮುಂದೆ ಹೋದೆ. ಅಲ್ಲಿ ನಾಟಿಗೂಡು ಅಂತ ಒಂದು ಫುಡ್ ಸ್ಟಾಲ್ ಇತ್ತು. ಅಲ್ಲಿ ನೋಡಿದ್ರೆ ನನ್ನ ಫ್ರೆಂಡೇ ಇದ್ದ. ಸೊ ಅಲ್ಲಿ ನೋಡಿದ್ರೆ ವೆರೈಟಿ ಆಫ್ ಸೀ ಫುಡ್ಸು ಮತ್ತೆ chicken items, veg roll, chicken roll ಎಲ್ಲ ಇತ್ತು. ಸೊ ನಾವು ಚಿಕನ್ ರೋಲು ಮತ್ತೆ ವೆಜ್ ರೋಲ್ ಒಂದು ಫಿಶ್ ತಗೊಂಡ್ವಿ. ಓಕೆ, ಫುಡ್ಡು ತುಂಬ ಚೆನ್ನಾಗಿತ್ತು. ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಎರಡೂ ಕೂಡ. ಪ್ರೈಸು ಓಕೆ ಓಕೆ, ತುಂಬ ಜಾಸ್ತಿ ಅಂತ ಏನು ಅನಿಸ್ಲಿಲ್ಲ ನನಗೆ. ನನ್ನ ಮಗಳನ್ನೇ ಅದ್ರಲ್ಲಾದ್ರೂ ಕೂರಿಸ್ಬೇಕಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಅವಾಗ ಕಂಡಿದ್ದೆ ಟ್ರೈನು. ಸಿಕ್ಕಿದೆ ಚಾನ್ಸ್ ಅಂತ ನನ್ನ ಹೆಂಡತಿ ಕೂತ್ಕೊಂಡ್ಲು. ಫುಲ್ ಎಂಜಾಯ್ ಮಾಡಿದ್ರು ಇಬ್ರು. ಜಾತ್ರೆ ಮುಗಿಸಿ ರಿಟರ್ನ್ ಹೊಡ್ತಾ ಇದೀವಿ. ಆಗ ಮತ್ತೆ ಶಾಪಿಂಗ್ ಸ್ಟಾರ್ಟ್ ಆಯ್ತು ನೋಡಿ. ಮಗು ಕ್ಲಿಪ್ ಬೇಕು ಅಂತ ಮತ್ತೆ ಮಗಳು ಕ್ಲಿಪ್ ತಗೊಂಡ್ಲು. ನೆಪದಲ್ಲಿ ಏಳು ಒಂದ್ಸತಿ ಹಾಕೊಂಡು ನೋಡಿದ್ರೆ ಮತ್ತೆ ಶಾಪಿಂಗ್ ಸ್ಟಾರ್ಟ್ ಆಯ್ತಿಲ್ಲ ಅಂತ ಇವ್ರ ಮಕ ನೋಡಿ. ಅಲ್ಲಿಗೆ ಆರ್ಕೆಸ್ಟ್ರಾ ನೋಡ್ಕೊಂಡು ಮನೆ ಕಡೆಗೆ ನಡೆದ್ವಿ. ಇಲ್ಲಿಗೆ ಈ ಜಾತ್ರೆ ಸಂಭ್ರಮ ಮುಗಿದಿದೆ. ಧನ್ಯವಾದಗಳು.